ಹಾಗೆ ರಾಕ್ಸಲ್ಲಿರುವಂತಹ ಒಂದು ಕೆಲವೊಂದು ಅಂಶಗಳಾಗಿರ್ಬೋದು, ಅದು ನೀವೇ ಸಜೆಸ್ಟ್ ಮಾಡಿದ್ದು ಅನ್ನೋದು ಕೂಡ varun ಸರ್ ಹೇಳ್ತಾ ಇದ್ರು, ಅಂದರೆ ಲುಕ್ ಆ್ಯಂಡ್ ಫೀಲ್ ಬಗ್ಗೆ ಎಲ್ಲ. ಸೊ ಹೇಳಿ, ಆ, ಹೇಗೆಲ್ಲ ಪ್ರಿಪೇರ್ ಮಾಡ್ಕೊತಾ ಇದ್ರಿ? Because ನೀವು ಟ್ವೆಂಟಿ ಟ್ವೆಂಟಿ ಫೋರ್ ಎಂಡಿಂಗಲ್ಲಿ ಓಪನ್ ಮಾಡಿದ್ದು, ಟ್ವೆಂಟಿ ಟ್ವೆಂಟಿ ಫೈವ್ಗೆ ತುಂಬ ಅದ್ಧೂರಿಯಾಗೇನೆ ಸ್ವಾಗತ ಮಾಡ್ಕೊಂಡ್ರಿ, ಅದನ್ನು ನಾವು ಕೂಡ ನೋಡಿದ್ದೀವಿ. ಸೊ ಹೇಗಿತ್ತು ಪ್ರಿಪ್ರೇಷನ್ಸ್ ಎಲ್ಲ?
ಫ್ರ್ಯಾಂಕ್ಲಿ ಸ್ಪೀಕಿಂಗ್, ನಂದು ಜಾಸ್ತಿ ಕಾಂಟ್ರಿಬ್ಯೂಷನ್ ಇಲ್ಲ ರಾಕ್ಸ್ನ ನಿರ್ಮಾಣದಲ್ಲಿ. ಅವ್ರದ್ದೇ ಇದು complete whole and sole entity. And ಒಂದು ಏನಂತಂದರೆ, as you said, twenty twenty four ಎಂಡಿಂಗಲ್ಲಿ ಶುರು ಆಯಿತು. ಬಟ್ ಇದ್ರದ್ದು ಪ್ರಿಪ್ರೇಷನ್ ಆಲ್ಮೋಸ್ಟ್ ಟೂ ಇಯರ್ಸಿಂದ ಆಗ್ತಾಯಿತ್ತು. ಸೊ ನಾನು ಅವ್ರನ್ನ ನೋಡಿದ್ದೀನಿ, ಎಷ್ಟೊಂದು ಸರ್ತಿ ಅಡೆತಡೆಗಳು ಬರೋದು, ಎಷ್ಟೊಂದು ವಿಷಯಗಳು, ಅಂದರೆ ಲೈಸೆನ್ಸ್ ವಿಷಯಗಳಾಗಿರ್ಬೋದು, ಇನ್ನೊಂದು ಮತ್ತೊಂದು ಎಲ್ಲದಕ್ಕೂ ತುಂಬ ಯುನೋ ಕಷ್ಟಪಟ್ಟು ಇಷ್ಟಪಟ್ಟು ಕೆಲಸ ಮಾಡಿರೋದಕ್ಕೆ ಇವತ್ತು ಇಲ್ಲಿ ನಿಂತ್ಕೊಂಡಿದೆ. ಯಾಕಂದರೆ it is not a small matter. ಅಂದರೆ ಒಂದು ಇವಾಗ ಚಿಕ್ಕದಾಗಿ ನಾನೇನೋ ಒಂದು ಚಿಕ್ಕ ಅಂಗಡಿ ಓಪನ್ ಮಾಡ್ತೀನಿ ಅಂತಂದ್ರೇ ಎಷ್ಟೊಂದು ಸ್ಟ್ರಗಲ್ಸ್ ಇರುತ್ತೆ, ಎಷ್ಟೊಂದು ಕಷ್ಟಪಡಬೇಕಾಗತ್ತೆ, ಎಷ್ಟೊಂದು ವಿಷಯಗಳಿರುತ್ತೆ. ಆ್ಯಂಡ್ ಈ ಥರ ಒಂದು ಯುನೋ ಬೆಂಗಳೂರು ಸಿಟಿ ಸೆಂಟರಲ್ಲಿ ನಾವು ಓಪನ್ ಮಾಡ್ತೀವಿ ಅಂತಂದರೆ ಅದಕ್ಕಿನ್ನ ಬೇಜಾನ್ ವಿಷಯಗಳು ಅದ್ರ ಹಿಂದೆ ನಾವು ಕೆಲಸ ಮಾಡಿರ್ತೀವಿ. ಸೊ ಅದೆಲ್ಲದಕ್ಕೂ complete credit I really want to give it to him, Varun ಅವ್ರಿಗೇನೆ. ಯಾಕೆಂತಂದರೆ ನಮ್ಮದು ಇವಾಗಿದ್ದು ಚೇರ್ಸ್ ಟೇಬಲ್ಸ್ ನೋಡಿದ್ರು we got it from China, ಇಂಡಿಯಾಯಿಂದ ಅಲ್ಲ ಇದು. ಸೊ we ಅಲ್ಲಿ ನಾನು ಕೂಡ ಹೋಗಿದ್ದೆ ಶಾಪ್ ಮಾಡೋದಕ್ಕೆ. ಸೊ ನಾನು ನಾನು ಬೇರೆ ಕಡೆ ಇರ್ತಿದ್ದೆ of course, and they were selecting everything, each and everything, colour, theme and durability, ಎಷ್ಟು ದಿನ ಬರುತ್ತೆ, so many things they were working on. And at the same time ಸ್ಟಾಫ್ದು uniform colour ಮತ್ತು whole theme of the pub ಇರ್ಬೋದು, ಇಲ್ಲ ಅಂತಂದರೆ ಯಾವ ರೀತಿ ಒಬ್ಬ ಕಸ್ಟಮರ್ನ ಚೆನ್ನಾಗಿ ನೋಡ್ಕೊಳ್ಬೇಕು, ಪ್ರತಿಯೊಂದನ್ನು they were actually minute minute ವಿಷಯಗಳು, ಮೆನುನ ಡಿಸೈನ್ ಮಾಡುವಂಥದ್ದಾಗಿರ್ಬೋದು. ಸೊ ಇವಾಗ ನಂತರ ಹೆಲ್ತ್ ಕಾನ್ಷಿಯಸ್ ಜನನೂ ಬರ್ತಾರೆ, ಇನ್ನೊಂದಷ್ಟು ಜನ ಎಂಜಾಯ್ ಮಾಡೋದಕ್ಕೂ ಬರ್ತಾರೆ, ಇನ್ನೊಂದಷ್ಟು ಜನಕ್ಕೆ ಬೇರೆ ಏನೋ ಬೇಕಾಗಿರುತ್ತೆ. ಸೊ ಪ್ರತಿಯೊಬ್ಬರಿಗೂ ಕೇಟರ್ ಮಾಡೋ ರೀತಿಯಾಗಿ ಅವರು ಪ್ಲ್ಯಾನ್ ಮಾಡಿದ್ದಾರೆ. ಆ್ಯಂಡ್ ಸೌಂಡ್ ಆಗಿರ್ಬೋದು, ಮ್ಯೂಸಿಕ್ ಆಗಿರ್ಬೋದು, ಕನ್ನಡನ ಮೈಂಡಲ್ಲಿ ಇಟ್ಕೊಂಡು ಬಂದಿದ ತಕ್ಷಣವೇ ಅಪ್ಪು ಸರ್ ನಮಗೆ welcome ಮಾಡ್ತಾರೆ. ಸೊ ತುಂಬ ವಿಷಯಗಳನ್ನ ಅವ್ರು ಮೈನ್ಯೂಟಾಗಿ ಯೋಚನೆ ಮಾಡಿ ಇದನ್ನು ಮಾಡಿದ್ದಾರೆ. ಸೊ ನನಗೆ I am really very proud of him.
ಆ, ಅಪ್ಪು ಸರ್ ಅಂದರೆ ನಾನು ಈ ಕ್ವಶನ್ ಕೇಳಲೇಬೇಕು. ಎಂಟ್ರೆನ್ಸಲ್ಲಿ ಅವರು ನಗ್ತಾ ಇರುವಂತಹ ಒಂದು ಫೋಟೋ ಇದೆ, ಹಾಗೆ ಮೇಲೆ ಬಂದರೆ ಕೈ ಅಂಗೈಯಲ್ಲಿ ಅವರ ಗಂಧದ ಗುಡಿ, ಕಂಪ್ಲೀಟ್ ಅವ್ರ ಗಂಧದ ಗುಡಿಯಲ್ಲಿ ಇದ್ದಂತಹ ಪ್ರತಿಯೊಂದು ಅಂಶಗಳು ಕಾಣಿಸುವ ರೀತಿಯಲ್ಲಿ ಆ ಮೇಲೆ ಹಾಕಿದ್ದೀರಾ, ಅದ್ರ ಬಗ್ಗೆ ಹೇಳಿ. ಹಾಗೆ ashwini puneethrajkumar ಅವರು ಬಂದು ಇನಾಗ್ರೇಟ್ ಮಾಡಿಕೊಟ್ರು ನಿಮಗೆ, ಆ ಮೊಮೆಂಟ್ ಎಲ್ಲ ಹೇಗಿತ್ತು, ನಿಮಗೆ ಅವ್ರ ಜೊತೆ ಇರುವಂತಹ ಒಡನಾಟ ಎಂಥದ್ದು ಅನ್ನೋದು?
First of all ನನಗೆ ಅಪ್ಪು ಸರ್ ಅಂತ ಹೇಳಿದ ತಕ್ಷಣ ನನ್ನ ಮದುವೆ ಆಗೋದಕ್ಕೂ ಅವರೇ ಕಾರಣ, ನಂದು ವರುಣ್ದು ಮದುವೆ ಆಗೋದಕ್ಕೂ ಅವರೇ ಕಾರಣ. ಆ್ಯಂಡ್ ಅಫ್ಕೋರ್ಸ್ ರಾಕ್ಸ್ ಅಂತ ಬಂದಿದ ತಕ್ಷಣ varun ಅವರು ಅಶ್ವಿನಿ ಮ್ಯಾಮ್ ಜೊತೆ ಇದ್ರ ಬಗ್ಗೆ ಎಲ್ಲ ಡಿಸ್ಕಸ್ ಮಾಡಬೇಕಾದ್ರೆ ಎಷ್ಟು ಎನ್ಕರೇಜ್ ಮಾಡೋರು ಅಂದರೆ, ಎಷ್ಟೋ ಸರ್ತಿ ನಮಗೆ ಏನೋ ನಮ್ಮ ಫ್ಯಾಮಿಲಿ ಮೆಂಬರೇ ಸಣ್ಣ ಪುಟ್ಟ ಸಜೆಷನ್ಸ್ ಕೊಡ್ತಾ ಇರಬೇಕಾದ್ರೆ ಇಷ್ಟೊಂದೆಲ್ಲ ಸಪೋರ್ಟ್ ಮಾಡ್ತಾ ಇದ್ದಾರಲ್ಲ ಅಂತ ಅನ್ಸೋದು. ಆ್ಯಂಡ್ ಅವ್ರು ನಮ್ಮ ಇನಾಗ್ರೇಷನ್ಗೂ ಬಂದು ಟೈಮ್ ಸ್ಪೆಂಡ್ ಮಾಡಿ ನಮ್ಗೆ ಎಷ್ಟು ವಿಶ್ ಮಾಡಿ ಹೋದರು. ಸೊ ಅವರು ಬ್ಯುಸಿ ಶೆಡ್ಯೂಲ್ ಇರುತ್ತೆ, ಪಿ ಆರ್ ಕೆ ಪ್ರೊಡಕ್ಷನ್ಸ್ ನೋಡ್ಕೋತಾ ಇದ್ದಾರೆ, ಸಿನಿಮಾಗಳು ಬರ್ತಾ ಇದೆ ಅವ್ರ ಪ್ರೊಡಕ್ಷನಲ್ಲಿ, ಅದೆಲ್ಲದ್ರ ಮಧ್ಯೆ ಬಂದು ವಿಶ್ ಮಾಡಿ ಹೋದರು ಅಂದರೆ I really want thank her. And at the same time Murali sir ಅವರಾಗಿರ್ಬೋದು, ಪ್ರತಿಯೊಬ್ಬರು ಅಷ್ಟೇ ತುಂಬ ಸಪೋರ್ಟ್ ಮಾಡ್ತಾರೆ ಅವ್ರ ಫ್ಯಾಮಿಲಿಯಿಂದ. ಶಿವಣ್ಣ ಅವ್ರನ್ನಂತೂ ನಾವು ನೆನೆಸ್ಕೊಳ್ಳೇಬೇಕು. ಯಾಕೆಂತಂದರೆ ಅವರು ಹೆಂಗೆ ಅಂತಂದರೆ ನನಗೆ ನಿಜವಾಗ್ಲೂ ಅದು ಆಡಿಯನ್ಸು ನಾವು ಅಂತೀವಲ್ವ, ಅಣ್ಣ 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 ಅಂತ ಹೇಳ್ತೀವಿ ಅಲ್ವಾ. ಸಿ ಒಂದು I really want to tell about Shivanna also. ಯಾಕಂದರೆ ನಂದೊಂದು ಸಿನಿಮಾ, ತಮಿಳ್ ಸಿನಿಮಾದಲ್ಲಿ ಒಂದು ಸಾಂಗ್ ಚೆನ್ನಾಗಿ ಬಂದಿತ್ತು. ಆ್ಯಂಡ್ ಆ ಸಾಂಗ್ನ ಅವ್ರು ನೋಡಿದ್ರು. ಸೊ ನಂಗೆ ಫೋನ್ ಮಾಡಿ, ಅವಾಗಿನ್ನ ನಾನು ಜಾಸ್ತಿ ಪರಿಚಯ ಇರಲಿಲ್ಲ, ಒಂದು ಶೋ ಮಾಡಿದ್ವಿ ಅಷ್ಟೇ. ಸೊ ಫೋನ್ ಮಾಡಿ ಅವರು ನಂಗೆ ಹೇಳಿದರು, ಕಾವ್ಯ ನಿಂದು ಇದು ತುಂಬ ಚೆನ್ನಾಗಿದೆ ಈ ಸಾಂಗ್ ಅಂತ. ಸೊ ನನ್ಗೆ ಅವತ್ತಿನ ದಿನಾನೇ it was like you know ಅವ್ರು ಫೋನ್ ಮಾಡೋಷ್ಟಿರಲ್ಲ, ಫೋನ್ ನಂಬರ್ ಬೇಕು ತೊಗೊಳ್ಬೇಕು ಅಂತಂದರೆ ಯಾರನ್ನಾದ್ರೂ ಕೇಳಬೇಕು. ಅದಾದಮೇಲೆ ನಂಗೇನಾಗಬೇಕಾಗಿದೆ ಬಿಡು, ಏನು ಅವ್ರು ಎಷ್ಟು ಸಿನಿಮಾಗಳು ಮಾಡಿದ್ದಾರೆ, ನಾನು ಮಾಡಿರೋದು ಒಂದು ಸಣ್ಣ ಸಾಂಗನ್ನು ನೋಡಿಬಿಟ್ಟು ಅವ್ರು ಫೋನ್ ಮಾಡೋಷ್ಟು ಏನು ಇರೋದೇ ಇಲ್ಲ, ನಾನಾಯ್ತಪ್ಪ ನನ್ನ ಪಾಡಾಯ್ತಪ್ಪ ಅಂತ ಇರ್ಬೋದು ಅಲ್ವಾ. ಸೊ ಬಟ್ ಅವರು ಆ ರೀತಿ ಕಾಲ್ ಮಾಡಿದ್ ನಮಗೆ ಹೆಂಗೆ ಅನ್ಸುತ್ತೆ ಅಲ್ವಾ, ಓ shivarajkumar ಅವ್ರು ಕಾಲ್ ಮಾಡಿದ್ರು ಅಂತ. ಸೊ ಅಂಥ ಸಣ್ಣ ಪುಟ್ಟ ವಿಷಯಗಳನ್ನು ಅವರು ಒಬ್ಬರು ಫ್ಯಾಮಿಲಿ ಮೆಂಬರ್ ಥರನೋ ಅಥವಾ ಒಬ್ಬರು ಒಳ್ಳೆ ವೆಲ್ ವಿಷರ್ ಥರನೋ ಆ ಥರ ಮಾಡಿದಾಗ, ನಾವೆಲ್ಲೋ ಮಾಡ್ತಾ ಇರೋಂಥ ಕೆಲಸಕ್ಕೆ ಇಷ್ಟೊಂದು ಜನ ಎಲ್ಲ ನಿಂತ್ಕೊಂಡಿದಾರಲ್ಲಪ್ಪ ನಮ್ಮ ಜೊತೆ, ಇನ್ನೂ ಚೆನ್ನಾಗಿ ಏನಾದರೂ ಮಾಡೋಣ, ಇನ್ನೂ ಲೈಫಲ್ಲಿ ಮುಂದೆ ಬರೋಣ ಅಂತ ಅನಿಸ್ತಾ ಇರುತ್ತೆ. ಸೊ ಅಂಥ ಜನರು ಜೀವನದಲ್ಲಿ ಇರಬೇಕು. ಆ್ಯಕ್ಟರ್ ಸರಿ, ಎಲ್ಲ ಸರಿ ಅವರು, ಬಟ್ ಆ್ಯಸ್ ಅ ಪರ್ಸನ್ ಇದಾರಲ್ವಾ ಅವ್ರ ಇಡೀ ಫ್ಯಾಮಿಲಿ. ಸೊ ಅಂಥ ಜನರು ಜೀವನದಲ್ಲಿದ್ದರೆ ನಾವು ತುಂಬ ಮುಂದಕ್ಕೆ ಬರ್ತೀವಿ ಅಂತ ನಂಗೆ ಅನಿಸುತ್ತೆ. ಸೊ ಅವರೆಲ್ಲ ಇರೋದಕ್ಕೆ, ಎಸ್ಪೆಷಲಿ ದೊಡ್ಡ ಮನೆ ಇರೋದಕ್ಕೆ, and everybody from the Kannada film industry, ನಾನು I really want to tell it's like a family. ಪ್ರತಿಯೊಬ್ಬರೂ ಅಷ್ಟೇ, ಬಂದಿದ್ದು ಒಬ್ರು ಗೊತ್ತಾಗುತ್ತಲ್ವ ಒಬ್ರದ್ದು ವೈಬ್ಸ್ ಹೆಂಗೆ ಅನ್ಸುತ್ತೆ, ನೆಗೆಟಿವ್ ಪಾಸಿಟಿವ್ ಅಂತ. ಎಷ್ಟು ಪಾಸಿಟಿವ್ ಆಗಿ ಪ್ರತಿಯೊಬ್ಬರು ಬಂದು ವಿಶ್ ಮಾಡಿದ್ರು ಅಂದರೆ I am really very thankful to everybody.
ಆ, ರಕ್ಷಿತಾ ಪ್ರೇಮ್ ಅವರು ಬಂದಿದ್ರು, ಹಾಗೆ ಡಾಲಿ ಧನಂಜಯ ಅವರು, ನೀನಾಸಂ ಸತೀಶ್ ಅವರು, ಧ್ರುವ ಸರ್ಜಾ ಅವರು, ಹೀಗೆ ನಾವೊಂದು ದೊಡ್ಡ ಲಿಸ್ಟನ್ನೇ ಹೇಳ್ಬೋದು ಯಾರ್ಯಾರೆಲ್ಲ ಬಂದಿದ್ರು ಅಂತ ಹೇಳಿ. ಆ, ಹೇಗಿದೆ ಅವ್ರ ಜೊತೆ ಎಲ್ಲ ಬಾಂಡಿಂಗ್?
So of course ಇವಾಗ ಡಾಲಿ ಸರ್ ಅವರು ಮದುವೆ ಆಗ್ತಾ ಇದ್ದಾರೆ. ಆ್ಯಂಡ್ ಅವರು ಯುನೋ ಫಿಯಾನ್ಸಿ ಜೊತೆ ಬಂದಿದ್ರು, ಆ್ಯಂಡ್ ಅವರ ಇಡೀ ಫ್ರೆಂಡ್ಸ್ ಎಲ್ಲರೂ ಬಂದಿದ್ರು. ಸೊ ಒಂದೇನಂತಂದರೆ ಸಿ ಅದನ್ನೇ ನಾನು ಹೇಳೋ ಹಾಗೆ ಇವಾಗ ಆ್ಯಕ್ಟ್ ಆ್ಯಕ್ಟಿಂಗ್ ಅಂತ ಬಂದಾಗ, ಒಂದು ಸೆಲೆಬ್ರಿಟಿ ಸ್ಟೇಟಸ್ ಅಂತ ಬಂದಾಗ ಅದು ಬೇರೆ ಥರ ಇರುತ್ತೆ. ಅಲ್ಲಿ ಅವರು ಸೆಲೆಬ್ರಿಟಿನೇ ಅಂದರೆ ಒಂದು ಸಿನಿಮಾ ಸೆಟ್ಟಿಗೆ ಹೋದಾಗ್ಲೋ, ಒಂದು ಅವಾರ್ಡ್ ಫಂಕ್ಷನಿಗೆ ಹೋದಾಗ್ಲೋ, ಅಥವಾ ಬೇರೆ ಯಾವುದೋ ಇವೆಂಟಿಗೆ ಹೋದಾಗ ಆ್ಯಂಡ್ ಒಂದು ಫ್ರೆಂಡ್ಸ್ ಅಂತ ಬಂದಾಗ ಫ್ರೆಂಡ್ಸೇ. ಸೊ ಅವರು ಯಾವ ಒಂದು ಕಡೆ ಯಾವ ಹ್ಯಾಟನ್ನು ಹಾಕ್ಕೊಳ್ಬೇಕಂತ ಪರ್ಫೆಕ್ಟ್ಲಿ ಗೊತ್ತು. ಸೊ ಫ್ರೆಂಡ್ಸ್ ಜೊ ಫ್ರೆಂಡ್ಸ್ ಜೊತೆ ಫ್ರೆಂಡ್ಸ್ ಆಗಿ ಇರ್ತಾರೆ, ಹೀರೋ ಆಗಿ ಹೀರೋ ಆಗಿ ಇರ್ತಾರೆ, ಒಂದು ಫಿಯಾನ್ಸಿ ಜೊತೆ ಹೇಗಿರಬೇಕೋ ಹಾಗಿರ್ತಾರೆ. ಸೊ ಪರ್ಫೆಕ್ಟ್ ಮ್ಯಾನ್ ಅಂತ ನಂಗೆ ಅನ್ಸುತ್ತೆ. ಆ್ಯಂಡ್ ಧನ್ಯತಾ ಅವರು ಕೂಡ ಬಂದಿದ್ರು, ಸಚ್ ಅ ಸ್ವೀಟ್ ಗರ್ಲ್. ಅವ್ರು ಇಡೀ ಫ್ರೆಂಡ್ಸ್ ಗ್ಯಾಂಗ್ಗೆ I am like ಸಖತ್ ಮಜಾ ಮಾಡ್ತಾರೆ, ಖುಷಿಯಿಂದ ಇರ್ತಾರೆ. ಆ್ಯಂಡ್ ಒಂದು ಐಡಿಯಲ್ ಫ್ರೆಂಡ್ಶಿಪ್ಗೆ ಎಲ್ಲರೂ ಎಕ್ಸಾಂಪಲ್ ಅಂತ ಹೇಳ್ಬೋದು. ಆ್ಯಂಡ್ ಅಫ್ಕೋರ್ಸ್ ಧ್ರುವ ಸರ್ಜಾ ಅವರು ಅಷ್ಟೇ, ಡೌನ್ ಟು ಅರ್ತಲ್ಲಿ ಡೌನ್ ಟು ಅರ್ತ್ ಪರ್ಸನ್. ಯಾಕಂದರೆ ಅಷ್ಟು ಸಿನಿಮಾಗಳು ಮಾಡಿರ್ತಾರೆ, ದೊಡ್ಡ ಸಿನಿಮಾಗಳು ಮಾಡ್ತಾರೆ. ಮತ್ತು ಇವಾಗ ಒಂದು ಸಣ್ಣ ಚಿಕ್ಕದು ಇವಾಗ ನೀವು ಹೇಳ್ದಂಗೆ ರೀಲ್ಸ್ಗೆ ಇಷ್ಟೊಂದು ನಮ್ಗೆ ಅಪ್ರಿಸಿಯೇಷನ್ ಸಿಕ್ಕುತ್ತೆ ಅಂದರೆ ಅವರು ಎಂತೆಂಥ ದೊಡ್ಡ ಸಿನಿಮಾಗಳು ಮಾಡಿದ್ದಾರೆ. ಸೊ ಒಳ್ಳೊಳ್ಳೆ ಡೈರೆಕ್ಟರ್ಸ್ ಜೊತೆ ಕೆಲಸ ಮಾಡಿದ್ದಾರೆ. ಸೊ ಅವರೆಲ್ಲರೂ ಬಂದಾಗ ಮತ್ತು ಅವರೆಲ್ಲರೂ ನೀವು ಕರೆಕ್ಟಾಗಿ ಕೆಲಸ ಮಾಡ್ತಾ ಇದ್ದೀರಾ, ಒಳ್ಳೆ ಡೈರೆಕ್ಷನಲ್ಲಿ ಹೋಗ್ತಾ ಇದ್ದೀರಾ ಅಂತ ಹೇಳಿ ಅಪ್ರಿಷಿಯೇಟ್ ಮಾಡಿದಾಗ it feels really good ಒಂದು. ಆ್ಯಂಡ್ ಅಫ್ಕೋರ್ಸ್ ಬೇರೆ ಇವಾಗ ಸತೀಶ್ ಸರ್ ಅವರು ಬಂದಿದ್ರು. ಸೊ ಇವಾಗ ಅವ್ರದ್ದು ಅಷ್ಟೇ ಅಯೋಗ್ಯ ಬರ್ತಾ ಇದೆ ಸಿನಿಮಾ, ಅಯೋಗ್ಯ ಟ್ಯೂ. ಸೊ ಅವ್ರದ್ದು ಅದೇ ಅವ್ರದ್ದೇ ಶೂಟಿಂಗು ಅದು ಅಂಥದ್ರಲ್ಲೆಲ್ಲ ಬ್ಯುಸಿ ಇರಬೇಕಾದ್ರೆ ಅವರು ಕೂಡ ಬಂದು ವಿಶ್ ಮಾಡ್ತಾರೆ ಅಂತಂದರೆ ಸೊ ಎಲ್ಲೋ ನಾವು I think so ಖುಷಿ ಆಗುತ್ತೆ that Varun ನಾನು ಅದೇನೋ ಒಂದು ಉಳಿಸ್ಕೊಂಡಿದ್ದೀವಿ ಒಂದು ಫ್ರೆಂಡ್ಶಿಪ್ನ ಅಂತ. ಯಾಕೆಂತಂದರೆ ನನ್ಗನ್ಸುತ್ತೆ ಎಲ್ಲದಕ್ಕಿಂತ ಇಂಪಾರ್ಟೆಂಟ್ ದುಡ್ಡು ಕಾಸು ಬರುತ್ತೆ ಹೋಗುತ್ತೆ, ಎಲ್ಲ ಬರುತ್ತೆ ಹೋಗುತ್ತೆ, ಬಟ್ ತುಂಬ ಮುಖ್ಯ ಏನಂತಂದರೆ relations, relationships and at the same time ಮಾನವೀಯತೆ. ಸೊ ಹ್ಯುಮ್ಯಾನಿಟಿ ಆ್ಯಂಡ್ ರಿಲೇಷನ್ಶಿಪ್ಸ್ ಎರಡನ್ನೂ ಉಳಿಸ್ಕೊಂಬಿಟ್ರೆ ಜೀವನದಲ್ಲಿ ಗೆದ್ದಂಗೆ. ಸೊ ಬೇರೆ ಎಲ್ಲ ಬರುತ್ತೆ ಹೋಗುತ್ತೆ, ಬಟ್ ಇದೆಲ್ಲ ತುಂಬ ವ್ಯಾಲ್ಯೂಯಬಲ್, ಪ್ರೆಷಿಯಸ್ ಆ್ಯಂಡ್ ಕಣ್ಣಿಗೆ ಕಾಣಿಸಲ್ಲ, ಮುಟ್ಟಕ್ಕಾಗಲ್ಲ, ಬಟ್ ಅದೇ ತುಂಬ ಇಂಪಾರ್ಟೆಂಟ್. ಸೊ ಎಲ್ರ ಜೊತೆ ಆ ಒಡನಾಟ ಚೆನ್ನಾಗಿರೋದಕ್ಕೆ ತುಂಬ ಖುಷಿ ಅನಿಸುತ್ತೆ.
ಈಗ ನಿಮ್ಮ ರಾಕ್ಸ್ಗೆ ಕ್ರೌಡ್ ಮತ್ತು ಹಾಗೆ ರೆಸ್ಪಾನ್ಸ್ ಕೂಡ ತುಂಬ ಚೆನ್ನಾಗೇ ಇದೆ. ಆ್ಯಂಡ್ ತುಂಬ ಈವೆಂಟ್ಸ್ಗಳನ್ನ ಕೂಡ ಪ್ಲ್ಯಾನ್ ಮಾಡ್ಕೊಂಡೇ ಬಂದಿದ್ದೀರಾ. ಆ್ಯಂಡ್ ನೀವು ಇನ್ಫ್ಲೂಯೆನ್ಸರ್ ಆಗಿ ರಾಕ್ಸ್ ಮೇಲೆ ಎಷ್ಟು ಇನ್ಫ್ಲೂಯೆನ್ಸ್ ಮಾಡೋದಕ್ಕೆ ರೆಡಿ ಆಗಿದ್ದೀರಾ, ತಯಾರಿ ಮಾಡ್ಕೊಂಡಿದ್ದೀರಾ ಅಂತ?
Actually as an content creator ನಾನು ಇನ್ನೂ ಫುಲ್ ಫ್ಲೆಜ್ಡಾಗಿ ಇಳ್ದಿಲ್ಲ ರಾಕ್ಸ್ಗೆ ಪ್ರಮೋಟ್ ಮಾಡೋದಕ್ಕೆ. Here and there I'm posting ಅಷ್ಟೇ ಸ್ಟೋರೀಸಲ್ಲಿ. ನಾನು ಫುಲ್ ಫ್ಲೆಡ್ಜ್ಡಾಗಿ ಯಾಕೆ ಇಳ್ದಿಲ್ಲ ಅಂತಂದರೆ ಇನ್ನೊಂದು ಅದು ಒಂಥರ ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು. ಇವಾಗ ಹೆಂಗೆ ವರುಣಾಸ್ತ್ರ, ಅಗ್ನಿ ಅಸ್ತ್ರ, ಬ್ರಹ್ಮಾಸ್ತ್ರ, ಹಂಗೆ ಒಂದೊಂದು ಒಂದೊಂದನ್ನೇ ಪ್ಲ್ಯಾನ್ ಮಾಡ್ಕೊಳ್ತಾ ಇದ್ದೀವಿ. ಸೊ ಫುಲ್ ಫ್ಲೆಜ್ಡಾಗಿ ನಮ್ಮ ಇದು ನಾನು ಮಾರ್ಕೆಟಿಂಗಿಗೆ I just get down. At the same time ತುಂಬ ಇವೆಂಟ್ಸ್ಗಳನ್ನು ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ಆ್ಯಂಡ್ ಮೇಜರ್ಲಿ ಇವಾಗ ಮೊನ್ನೆ ನಾವು ನ್ಯೂ ಇಯರ್ಗೂ ಕೂಡ ತುಂಬ ಚೆನ್ನಾಗಾಯಿತು. ಡಾಲಿ ಅವರು ಕೂಡ ಬಂದಿದ್ದರು, ಫುಲ್ ಹೌಸ್ಫುಲ್ ಪ್ಯಾಕ್ಡ್ ಆಗಿತ್ತು. ಆ್ಯಂಡ್ ಅಫ್ಕೋರ್ಸ್ ಕ್ರಿಸ್ಮಸ್ಗೂ ಕೂಡ ಅಷ್ಟೇ. ಇವಾಗ ನೆಕ್ಸ್ಟು ವ್ಯಾಲೆಂಟೈನ್ಸ್ ಡೇಗೂ ಕೂಡ we are planning something special. So ತುಂಬ ಡಿಫ್ರೆಂಟಾಗಿ ಏನಾದರೂ ಪ್ಲ್ಯಾನ್ ಮಾಡೋಣ ಅಂತಲೇ ಈ ಸರ್ತಿ we are doing it.
ಹಾಗೆ ನನ್ನ ಕೊನೆ ಪ್ರಶ್ನೆ, varun ಸರ್ ಹೇಳ್ತಾ ಇದ್ರು ನಾನು ಕುಡಿಯಲ್ಲ ಆದರೆ ಪಬ್ ನಡೆಸ್ತಾ ಇದ್ದೀನಿ, ನನ್ನ ಹೆಂಡ್ತಿನೇ ಇಂಟರ್ನ್ಯಾಷನಲ್ ಟ್ರಿಪ್ ಹೋಗೋಣ ಅಂದ್ರೂ ನಾನು ಹೋಗೋಕ್ಕೆ ರೆಡಿ ಇಲ್ಲ ಅಂತ. ಸೊ ಸೂನರ್ ಏನಾದರೂ ಇಂಟರ್ನ್ಯಾಷನಲ್ ಟ್ರಿಪ್ ಹೋಗುವಂಥ ಪ್ಲ್ಯಾನ್ಸ್ ಇದೆಯಾ varun ಸರ್ ಜೊತೆ?
<laughs> ಅದು ಅವ್ರು ಹೇಳಿದ್ ಕರೆಕ್ಟೇ ಆ್ಯಕ್ಚುಲಿ. ಒಂದೇನಂತ ನಾನೇ ಕರ್ಕೊಂಡು ಹೋಗ್ತೀನಿ ಬನ್ನಿ ಅಂತಂದ್ರು ಅವರು ಬರೋದಕ್ಕೆ ಎಷ್ಟೊಂದು ಟೈಮ್ ಇರಲ್ಲ. ಯಾಕಂತಂದ್ರೆ of course whatever he is doing right now ಇಲ್ಲಿ ಅವ್ರದ್ದು ಕಾನ್ಸೆಪ್ಟ್ ನನಗೆ ತುಂಬ ಇಷ್ಟ, ವರ್ಕ್ ಲೋಕಲ್ ಗ್ರೋ ಗ್ಲೋಬಲ್ ಥರ. ಸೊ ಲೋಕಲಲ್ಲಿ ವರ್ಕ್ ಮಾಡ್ತಾರೆ, ಗ್ಲೋಬಲಲ್ಲಿ ಹೆಸರು ಮಾಡ್ತಾರೆ ಥರ. So of course we need to travel, ಯಾಕೆಂತಂದರೆ ಬೇರೆ ಕಡೆ ಏನು ನಡೀತಾ ಇದೆ, ಬೇರೆ ದೇಶದಲ್ಲಿ ಏನೇನು ಆಗ್ತಾ ಇದೆ, ಪ್ರಪಂಚದಾದ್ಯಂತ ಏನೇನು ಆಗ್ತಾ ಇದೆ, ಅಲ್ಲಿಂದ ಎಲ್ಲ ಕಲ್ತ್ಕೊಂಡು ಬಂದು ನಾವು ಇಲ್ಲಿ ಏನು ಇಂಪ್ಲಿಮೆಂಟ್ ಮಾಡಬಹುದು ಅಂತ ಕಲಿಯೋದಕ್ಕೆ it's a very good opportunity. So hopefully yes, twenty twenty five, let's see, fingers crossed that you know hopefully ಏನಾದರೂ ಹೋಗೋದಕ್ಕೆ ಅವಕಾಶ ಸಿಗ್ಬೋದು ಅಂತ.
ಹಾಗೆ ನನ್ನ ಇನ್ನೊಂದು ಕೊನೆ ಪ್ರಶ್ನೆ, ಯೂಶಲ್ ಆಗಿ ಮದುವೆ ಆಗಿರೋ ಹೆಣ್ಮಕ್ಳಿಗೆ ಅಂದರೆ ಮದುವೆ ಆಗೋಕ್ಕೂ ಮುಂಚೆ ಮದುವೆ ಯಾವಾಗ ಮದುವೆ ಯಾವಾಗ ಅಂತಾರೆ, ಮದುವೆ ಆದಮೇಲೆ ಮಕ್ಳು ಯಾವಾಗ ಮಕ್ಳು ಯಾವಾಗ ಅಂತಾರೆ. ನಿಮ್ಮ ಸ್ಟೈಲಲ್ಲಿ ನಿಮ್ಗೇನಾದರೂ ಫ್ಯೂಚರ್ ಪ್ಲ್ಯಾನಿಂಗ್ ಎಲ್ಲ ನಡೀತಿದ್ರೆ, ಫ್ಯಾಮಿಲಿ ಪ್ಲ್ಯಾನಿಂಗ್ ಎಲ್ಲ ನಡೀತಿದ್ರೆ ಯಾವಾಗ ಅಂತ ಹೇಳ್ಬೋದು? ಅಂದರೆ ನಾನು ಸೋಷಿಯಲ್ ಮೀಡಿಯಾ ಮುಖಾಂತರ ಕೇಳ್ತಾ ಇದ್ದೀನಿ.
ಇವಾಗ ಆ್ಯಕ್ಚುಲಿ ಒಂದು ಮಗು ಹುಟ್ಟಿದೆ ಡಿಸೆಂಬರಲ್ಲಿ. ಈ ಮಗುನ ಫಸ್ಟು ಬೆಳೆಸ್ಬೇಕಾಗಿದೆ, ರಾಕ್ಸ್ ಮಗು. ಸೊ ಅದಾದಮೇಲೆ we have to plan. ಯಾಕಂತಂದರೆ ನಿಮ್ ಇವಾಗ ಒಂದು ಮಗು ಅಂತ ಬಂದಿದ ತಕ್ಷಣ ವಿಷಯ ಅದು ಸಣ್ಣ ಮಾತಲ್ಲ, ಯಾಕಂದರೆ ಅದು ಒಂದು ಜೀವ ಇರೋ ಅಂತ ಒಂದು ಬೇಬಿ ಅಲ್ವಾ, ಸೊ ಒಂದು ಗೊಂಬೆ ಅಲ್ಲ. ಸೊ it's ನನ್ ನನಗೆ ಅನ್ಸುತ್ತೆ ಇದು ಪರ್ಸ್ನಲಿ that you know ಸ್ವಲ್ಪ ಅದು ಟೈಮ್ ತಗೊಂಡು you know we have to think ಅಂತ. ಯಾಕಂತಂದರೆ ನನ್ ಅಂದರೆ ಒಂದಷ್ಟು ಡ್ರೀಮ್ಸ್ ಇರುತ್ತಲ್ಲ, ಚಿಕ್ಕ ಚಿಕ್ಕದಷ್ಟೇ, ಅಂದರೆ ಈ ಥರ ಇರಬೇಕು, ಈ ಥರ ಮುಂದೆ ಬರಬೇಕು ಲೈಫಲ್ಲಿ ಅಂತೆಲ್ಲ. ಸೊ ಅಂದರೆ ಮಗು ವಿಷಯದಲ್ಲಿ, ಸೊ ಅದಕ್ಕೋಸ್ಕರ it's just like you know random decision ತೊಗೊಳಕ್ಕಾಗಲ್ಲ ಅನ್ಸುತ್ತೆ. ಸೊ ಒಂದಾದ್ಮೇಲೆ ಒಂದು, ಒಂದು ಹೆಜ್ಜೆ ಆದಮೇಲೆ ಒಂದು, ಸೊ ಎಲ್ಲ all together we can't jump into everything ಅಂತ ಅನ್ಸುತ್ತೆ. So we are just taking time. Yeah.
Thank you so much for your time. ನೋಡಿದ್ರಲ್ಲ, ಆ್ಯಂಕರಿಂಗ್, ಆ್ಯಕ್ಟರ್, ಇನ್ಫ್ಲೂಯೆನ್ಸರ್, ಇವಾಗ ರಾಕ್ಸ್ನ ಮಾಲೀಕರ ಪತ್ನಿಯಾಗಿ ಅವ್ರದ್ದೇ ಆದಂತಹ ಒಂದಷ್ಟು ಜವಾಬ್ದಾರಿಗಳಿದೆ, ಅದನ್ನು ತುಂಬ ಅದ್ಭುತವಾಗಿ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಹಾಗೆ ಸೋಷಿಯಲ್ ಮೀಡಿಯಾದಲ್ಲಿ ನೀವು ಅವ್ರನ್ನ ನೋಡೇ ಇಲ್ಲ ಅಂತ ಹೇಳೋಕ್ಕೆ ಆಗೋದಿಲ್ಲ. ಹಿಂಗೆ ಸ್ಕ್ರಾಲ್ ಮಾಡಿದ್ರೆ ಅವರ ವೀಡಿಯೋಸ್ಗಳು ಬರ್ತಾನೆ ಇರುತ್ತೆ, ಹಾಗೆ ಅಷ್ಟೇ ಶೇರ್ ಕೂಡ ಆಗಿರುತ್ತೆ. ಸೊ ಯಾವಾಗಲೂ ನಮ್ಮ ಜೊತೆ ಎಂಟರ್ಟೈನ್ ಮಾಡೋಕ್ಕೆ kavya sha ಅವರು ಇದ್ದೇ ಇರ್ತಾರೆ. ಹಾಗೆ ಅವರ ರಾಕ್ಸ್ ಪಬ್ ಇನ್ನಷ್ಟು ಒಳ್ಳೆ ಹೆಸರನ್ನ ಪಡ್ಕೊಳ್ಳಿ, ಹಾಗೆ ಉತ್ತುಂಗಕ್ಕೆ ಹೋಗಲಿ ಅಂತ ಹಾರೈಸ್ತಾ ಇದೇ ಹೊತ್ತಿನ ಸ್ಪೆಷಲ್ ಸ್ಟೋರಿ ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್. ಕ್ಯಾಮ್ರಾಮನ್ ಪಂಪಪತಿ ಜೊತೆ ಚಂದನ.
ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.